ಕಲರ್ಸ್ ಕನ್ನಡ ಚಾನೆಲ್ನಲ್ಲಿ ಇದೇ ಮಾರ್ಚ್ ಹದಿನೆಂಟರಿಂದ ಹೊಸ ಟಿವಿ ಧಾರಾವಾಹಿ ಚುಕ್ಕಿತಾರೆ ಶುರುವಾಗಲಿದೆ. ಬೇರೆ ಬೇರೆ ಕೌಟುಂಬಿಕ ಹಿನ್ನೆಲೆಯ ಇಬ್ಬರು ಪುಟಾಣಿ ಹುಡುಗಿಯರ ಈ ಸ್ನೇಹದ ಕಥೆಯನ್ನ ನೀವು ಸೋಮವಾರದಿಂದ ಶನಿವಾರ ಪ್ರತಿದಿನ ಸಂಜೆ ಆರು ಗಂಟೆಗೆ ವೀಕ್ಷಿಸಬಹುದು. ಚುಕ್ಕಿ ಮತ್ತು ಇಬ್ಬನಿ ಎಂಬ ಇಬ್ಬರು ಗೆಳತಿಯರ ಸ್ನೇಹ, ಬಡತನ, ಶ್ರೀಮಂತಿಕೆಗಳ ಗಡಿಗಳನ್ನ ದಾಟಿ ಅರಳುವ ಈ ಕಥೆಯು ಮನೆ ಮಂದಿಗೆಲ್ಲ ಇಷ್ಟವಾಗುವಂತ ಕಥಾಹಂದರ ಹೊಂದಿದೆ. ಉತ್ಸಾಹದ ಬುಗ್ಗೆಯಾಗಿರುವ ಪುಟ್ಟ ಹುಡುಗಿ ಚುಕ್ಕಿಗೆ ತನ್ನ ಕಾಲಿನ ಸಮಸ್ಯೆಯ ಬಗ್ಗೆ ತಿಳಿದಿಲ್ಲ. ಅವಳನ್ನ ಇನ್ನಿಲ್ಲದಂತೆ ಪ್ರೀತಿಸೋ ಅವಳ ಅಪ್ಪ ಅದು ಅವಳಿಗೆ ತಿಳಿಯದಷ್ಟು ಜೋಪಾನವಾಗಿ ಅವಳನ್ನ ಬೆಳೆಸ್ತಿದ್ದಾನೆ. ಮತ್ತೊಂದೆಡೆ ಶ್ರೀಮಂತರ ಮನೆ ಹುಡುಗಿ ಇಬ್ಬನಿ ತನ್ನ ಕಟ್ಟುನಿಟ್ಟಿನ ಚಿಕ್ಕಮ್ಮನ ನಿರೀಕ್ಷೆಗಳ ಭಾರದಲ್ಲಿ ನಲುಗುತ್ತಿದ್ದಾಳೆ. ಈ ಎರಡೂ ಮಕ್ಕಳು ಭೇಟಿಯಾದಾಗ ಆದಾಗ ಸ್ನೇಹ ಸಾಂಗತ್ಯದ ಪಯಣವೊಂದು ಶುರುವಾಗಿರುತ್ತದೆ. ಚುಕ್ಕಿತಾರೆ ಧಾರಾವಾಹಿ ಕುರಿತು ಮಾತನಾಡಿದ ಚಾನೆಲ್ನ ಬಿಸ್ನೆಸ್ ಹೆಡ್ ಪ್ರಶಾಂತ್ ನಾಯ್ಕ್, ಕೌಟುಂಬಿಕ ಮೌಲ್ಯಗಳನ್ನ ಗೌರವಿಸುವಂತಹ ಆಸಕ್ತಿಕರ ಕಥೆಗಳನ್ನ ಕಲರ್ಸ್ ಕನ್ನಡ ತೆರೆಯ ಮೇಲೆ ತರ್ತಾ ಬಂದಿದೆ. ಚುಕ್ಕಿತಾರೆಯು ಆ ಎಲ್ಲಾ ಗುಣಗಳನ್ನ ಒಳಗೊಂಡಿದೆ ಅಂದ್ರು. ಈ ಮೊದಲು ಕಲರ್ಸ್ ಕನ್ನಡದ ಧಾರಾವಾಹಿಗಳಲ್ಲಿ ಸೋದರ ವಾತ್ಸಲ್ಯ, ಅಪ್ಪ ಮಗಳ ಬಂಧ, ಅತ್ತೆ ಸೊಸೆಯ ಅನುಬಂಧ, ಅಮ್ಮ ಮಗನ ಸಂಬಂಧಗಳನ್ನ ನೋಡಿದವರಿಗೆ ಚುಕ್ಕಿತಾರೆ ಗೆಳೆತನದ ಸವಿಯನ್ನ ಉಣಬಡಿಸಲಿದೆ ಅನ್ನೋದು ಅವರ ಅನಿಸಿಕೆ. ಗಾಯಕ ನವೀನ್ ಸಜ್ಜು ಮೊದಲ ಬಾರಿಗೆ ಅಭಿನಯಿಸಿರುವುದು ಈ ಧಾರಾವಾಹಿಯ ಒಂದು ವಿಶೇಷ. ಅವರು ಚುಕ್ಕಿಯ ತಂದೆಯಾಗಿ ಕಾಣಿಸಿಕೊಂಡಿದ್ದಾರೆ. ಜೊತೆಗೆ ಟಿವಿಯ ಹಲವು ಹೆಸರಾಂತ ನಟ ನಟಿಯರು ಇಲ್ಲಿದ್ದಾರೆ. ಜಯಶ್ರೀ, ವಿಶಾಲ್ ಹೆಗಡೆ, ರಾಧಾ ರಾಮಚಂದ್ರ ಮತ್ತಿತರರು ಅಭಿನಯಿಸಿರುವ ಚುಕ್ಕಿತಾರೆ ತನ್ನ ತಾರಾಗಣ ಹಾಗೂ ಬಿಗಿಯಾದ ನಿರೂಪಣೆಯಿಂದ ವೀಕ್ಷಕರನ್ನ ಸೆಳೆಯಲಿದೆ.